Hi hello ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸ್ನೇಹಿತರೆ, ಇವಾಗ ಟೈಮ್ ಬಂದುಬಿಟ್ಟು ನಾಲ್ಕೂವರೆ ಆಯಿತು. ತುಂಬ ದಿನಗಳಿಂದ ನಾಲ್ಕು ಗಂಟೆಗೆ ಏಳಬೇಕು ಅಂತ ಅಂದ್ಕೊಂಡಿದ್ದು. ಸೊ ಇವತ್ತು ಕೂಡ ನಾಲ್ಕು ಗಂಟೆಗೆ ಏಳಬೇಕು ಅಂತ ಅಂದ್ಕೊಂಡಿದ್ದು, ಬಟ್ ಹೇಳೋದಕ್ಕಾಗಲಿಲ್ಲ, ನಾಲ್ಕೂವರೆಗೆ ಎದ್ದೆ. ಈ ಕೆಲವೊಂದಿಷ್ಟು ದಿನಗಳಿಂದ ಅಲಾರಾಮ್ನ ಇಟ್ಕೊಳ್ತೀನಿ, ನಾಲ್ಕು ಗಂಟೆಗೆ ಅಲಾರಾಮ್ನ ಇಟ್ಕೊಳ್ತೀನಿ. ಸಮ್ ಟೈಮ್ ಕೆಲವೊಂದೊಂದು ದಿನ ನಮ್ಮ ಮನೆಯವ್ರಿಗೂ ನನಗೂ ಹೇಳ್ತಿದ್ದಾಗಲೇ ಜಗಳ ಸ್ಟಾರ್ಟ್ ಆಗ್ತಿತ್ತು. ಯಾಕೆ ಅಂತಂದರೆ ನಾಲ್ಕು ಗಂಟೆಗೆ ಅಲಾರಾಮ್ ಇಟ್ಕೊಳ್ತಿದ್ನಲ್ವ, ಸೊ ಹೇಳ್ತಿರ್ಲಿಲ್ಲ, ಅಲಾರಾಮ್ನ ಆಫ್ ಮಾಡಿಬಿಟ್ಟು ಮತ್ತೆ ಮಲ್ಕೊಳ್ತಾ ಇದ್ದೆ ನಾನು. ಆವಾಗ ನಮ್ಮ ಮನೆಯವ್ರಿಗೆ ನಿದ್ದೆ ಹೋಗ್ತಾಯಿತ್ತು. ಸೊ ನಿದ್ದೆಯಿಂದ ಎಚ್ಚರ ಆಗ್ಬಿಟ್ರೆ ನಮ್ಮ ಮನೆಯವ್ರಿಗೆ ಒಂದೊಂದ್ಸರಿ ನಿದ್ದೆ ಬೇಗ ಬರಲ್ಲ. ಸಮ್ ಟೈಮ್ ಮಲಗ್ತಾರೆ, ಸಮ್ ಟೈಮ್ ಮಲಗಲ್ಲ. ಯಾವಾಗ ಅವ್ರು ಮಲಗಲ್ವೋ ಆವಾಗ ನನ್ನ ಜೊತೆ ಜಗಳ, ನೀನು ಹೇಳ್ತೀಯಾ ಅಲಾರಾಮ್ ಇಟ್ಕ, ಹೇಳೋದಿಲ್ಲ ಅಲಾರಾಮ್ ಯಾಕೆ ಇಟ್ಕೊಳ್ತೀಯಾ, ಸುಮ್ಮನೆ ನನಗೂ ಡಿಸ್ಟರ್ಬ್ ಮಾಡ್ತೀಯಾ ಅಂತ ಹಂಗೆ ಸಣ್ಣಗೆ ಜಗಳ ಸ್ಟಾರ್ಟ್ ಮಾಡ್ತಾಯಿದ್ವಿ. ಬಟ್ ಇವತ್ತು ನಮ್ಮ ಮನೆಯವರು ಕಾಲು ಎಳೆದ್ಬಿಟ್ಟು ಮಲಗಿದ್ರು ನೈಟ್ ಮಲಗುವಾಗ. ಇವತ್ತಿನ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀಯಾ ಕಣೆ, ನಾಲ್ಕು ಗಂಟೆಗೆಲ್ಲ ಬೇಕಿದ್ರೆ ನೀನು ಮೂರು ಗಂಟೆಗೆ ಎದ್ಬಿಡ್ತೀಯ ಕಣೆ ಅಂತ ನಮ್ಮ ಮನೆಯವರು. ಯಾಕೆ ಅಂತಂದರೆ ಇವತ್ತು ನಾನು ನಮ್ಮ ತಂಗಿ ಊರಿಗೆ ಹೋಗ್ತಾ ಇದ್ದೀನಿ. ಸೊ ಆ ಖುಷಿಯಲ್ಲಿದ್ದೀನಲ್ವ, ಸೊ ಹಂಗಾಗಿ ನಮ್ಮ ಮನೆಯವ್ರು ನೈಟ್ ಕಾಲು ಎಳೆದಿದ್ದು, ನೀನು ನಿಮ್ಮ ತಂಗಿ ಊರಿಗೆ ಹೋಗ್ತಿದೀಯಲ್ಲ, ನೀನು ನಾಲ್ಕು ಗಂಟೆಗೆಲ್ಲ, ನೀನು ಮೂರು ಗಂಟೆಗೆ ಬೇಕಿದ್ರೂ ಎದ್ದು ಕುತ್ಕೋತೀಯ, ನಿಮ್ಮ ತಂಗಿ ಊರಿಗೆ ಹೋಗೋದು ಅಂದ್ರೆ ನಿನಗೆ ಅಷ್ಟಿಷ್ಟ, ನಿಮ್ಮ ತಂಗಿ ನೋಡೋದು ಅಂದ್ರೆ ನಿನಗೆ ಅಷ್ಟಿಷ್ಟ, ಸೊ ಹೇಳ್ತೀಯ ನಿನಗೆ ಇವತ್ತು ಅಲಾರಾಮ್ ಅವಶ್ಯಕತೆನೇ ಇಲ್ಲ, ಅಲಾರಾಮೇ ಇಡಬೇಡ ಅಂತ ಹೇಳಿದರು. ಸೊ ಆದರೂ ಕೂಡ ಅಲಾರಾಮ್ ಇಟ್ಕೊಂಡು ನಾಲ್ಕು ಗಂಟೆಗೆ ಏಳಬೇಕು ಅಂದ್ಕೊಂಡು ನಾಲ್ಕೂವರೆಗೆ ಎದ್ದು ಎದ್ಬಿಟ್ಟು ಫಸ್ಟು ಫ್ರೆಶ್ ಅಪ್ ಆಗಿ ವಿಭೂತಿ ಧರಿಸ್ಕೊಂಡ್ಬಿಡ್ತೀನಿ. ಸೊ ವಿಭೂತಿ ಹಚ್ಕೊಳ್ಳೋದು ನನ್ನ ಎವ್ರಿ ಡೇ ರೊಟೀನ್ ಇದ್ದೇ ಇರುತ್ತೆ. ಸೊ ಕೆಲವೊಬ್ಬರು ವಿಭೂತಿ ಹಚ್ಕೊಳ್ಳೋದಿಲ್ಲ, ಬಟ್ ನನಗೆ ವಿಭೂತಿ ಹಚ್ಕೊಳ್ಬೇಕು ಅಂತಂದರೆ ತುಂಬ ಇಷ್ಟ. ಹಾಗೆ ವಿಭೂತಿ ತಿನ್ನಬೇಕು ಅಂತಂದರೆ ಇನ್ನೂ ತುಂಬ ಇಷ್ಟ. ಇವಾಗ ತಿಂತಾ ಇಲ್ಲ, ಬಟ್ ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ವಿಭೂತಿನ ತುಂಬ ಅಂದರೆ ತುಂಬ ತಿಂತಾ ಇದ್ದೆ. ಸಮ್ ಟೈಮ್ ವಿಭೂತಿ ಗಟ್ಟಿನ ಕೈಗೆ ಸಿಗೋ ಥರನೇ ಇಟ್ಕೊಳ್ತಾ ಇದ್ದೆ. ನೈಟ್ ಎದ್ದು ದೇವ್ರ ಮನೆಗೆ ಹೋಗ್ಬಿಟ್ಟು ವಿಭೂತಿ ತೊಗೊಂಡು ತಿನ್ನೋಷ್ಟು ನೈಟ್ ಎಚ್ಚರ ಆದಾಗ ವಿಭೂತಿ ತಿನ್ನಬೇಕು ಅನಿಸ್ತಿತ್ತಲ್ವ, ಸೊ ಅಷ್ಟು ಪೇಷನ್ಸ್ ಇಲ್ದಾಗ ಕೈಗೆ ಎಟ್ಕೋ ರೀತಿ ವಿಭೂತಿನ ಇಟ್ಕೊಂಡು ಮಲಗ್ತಾ ಇದ್ದೆ. ಸೊ ಪ್ರೆಗ್ನೆನ್ಸಿ ಟೈಮಲ್ಲಿ ಒಂದೊಂದು ಸಾರಿ ನಿದ್ದೆ ಅಷ್ಟೊಂದು ಚೆನ್ನಾಗಿ ಬರ್ತಿರ್ಲಿಲ್ಲ ನೋಡಿ, ಆ ಮೊಮೆಂಟಲ್ಲಿ ಎದ್ದು ಎದ್ದು ವಿಭೂತಿನ ತಿಂತಾ ಇದ್ದೆ. ಸೊ ಇವಾಗೆಲ್ಲ ವಿಭೂತಿ ತಿನ್ನಲ್ಲ. ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ಯಾರ್ಯಾರೆಲ್ಲ ವಿಭೂತಿನ ತಿಂದಿದ್ದೀರಾ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಅದು ಹೆಣ್ಮಕ್ಳ ಬಯಕೆ, ವಿಭೂತಿ ತಿನ್ನೋದು, ಮಣ್ಣು ತಿನ್ನೋದು. ನಾನು ಮಣ್ಣೇನು ತಿಂದಿಲ್ಲ, ವಿಭೂತಿ ತಿಂತಾ ಇದ್ದೆ. ಆಮೇಲೆ ಈ ಆಧಾರ ಇರುತ್ತೆ ನೋಡಿ, ದೇವಸ್ಥಾನಗಳಲ್ಲೆಲ್ಲ ಆಧಾರ ಇಟ್ಟಿರ್ತಾರಲ್ವ, ಸೊ ಆ ಆಧಾರ ತಿಂತಾ ಇದ್ದೆ. ನಿಮಗೂ ಈ ಥರದ ಹ್ಯಾಬಿಟ್ಸ್ ಇರುತ್ತೆ. ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ತುಂಬ ಜನರಿಗೆ ಈ ಹ್ಯಾಬಿಟ್ ಇರುತ್ತೆ, ಖಾರ ತಿನ್ನೋದು ಆ ಥರದ್ದೆಲ್ಲ. ನನಗೂ ಕೂಡ ಆ ಥರ ಹ್ಯಾಬಿಟ್ ಇತ್ತು. ಸೊ ಇವಾಗ ನಾನು ಎದ್ದುಬಿಟ್ಟು ವಿಭೂತಿ ಧರಿಸ್ಕೊಂಡು ಕಸ ಎಲ್ಲ ಗುಡಿಸ್ಕೊಂಡು ಹಾಗೆ ಹೊರಗಡೆನೂ ಕೂಡ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ಕಿಚನ್ಗೆ ಬಂದಿದ್ದೀನಿ. ನೈಟ್ ಬಂದುಬಿಟ್ಟು ಹೆಸರು ಕಾಳನ್ನು ನೆನೆಸಿ ಇಟ್ಕೊಂಡಿದ್ದೆ. ಹೆಸರು ಹೆಸರು ಕಾಳು ಪಲ್ಯ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು.
ಆಮೇಲೆ ಇವತ್ತು ನಾನು ನನ್ನ ತಂಗಿ ಊರಿಗೆ ಯಾಕೆ ಹೋಗ್ತಿದ್ದೀನಿ ಅಂತಾನೆ ಹೇಳಲಿಲ್ಲ ನಾನು ನಿಮಗೆ. ಸೊ ನನ್ನ ತಂಗಿ ಊರಲ್ಲಿ ಎಲ್ಲರಿಗೂ ಹುಷಾರಿಲ್ಲ ಅಂತ ಗೊತ್ತಾಯಿತು. ಅದರಲ್ಲೂ ನನ್ನ ತಂಗಿಗೂ ಕೂಡ ಹುಷಾರಿಲ್ಲ, ನನ್ನ ತಂಗಿ ಮಗುಗೂ ಕೂಡ ಹುಷಾರಿಲ್ಲ, ಅವ್ರ ಯಜಮಾನ್ರಿಗೂ ಹುಷಾರಿಲ್ಲ, ಅತ್ತೆ ಮಾವ, ಸೊ ಎಲ್ಲರಿಗೂ ಹುಷಾರಿಲ್ಲ. ಎಲ್ಲರನ್ನೂ ಒಂದ್ಸಾರಿ ನೋಡ್ಕೊಂಡು ಬಂದುಬಿಡೋಣ ಅಂತ ಅಂದ್ಕೊಂಡೆ. ನೋಡ್ಕೊಂಡು ಬರೋಕ್ಕೆ ಹೋಗ್ತೀವಿ ಅಂತಂದರೆ ಹಾಗೆ ಅಂತೂ ಹೋಗೋದಕ್ಕಾಗೋದಿಲ್ಲ ಅಂತ ಅಂದ್ಕೊಂಡು ಸ್ವಲ್ಪ ಏನಾದರೂ ಅಡುಗೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ನಾನು ಹೋಗಬೇಕಾಗಿರೋ ಟೈಮ್ ಅಂತ ಹತ್ತು ಗಂಟೆ ಒಳಗಡೆ ಅಡುಗೆ ಮಾಡ್ಕೊಳ್ಳೋಣ. ಸೊ ಇವತ್ತೇನೆಲ್ಲ ಅಡುಗೆ ಮಾಡ್ತಾಯಿದ್ದೀನಿ ಅಂದರೆ ಚಪಾತಿ, ಹೆಸರು ಕಾಳು ಪಲ್ಯ, ಅದ್ರ ಜೊತೆ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಸೊ ಚಿತ್ರಾನ್ನ ಅಂದರೆ ನನ್ನ ಮಗಂಗೆ ತುಂಬ ಇಷ್ಟ. ಅದರಲ್ಲೂ ಶೇಂಗಾ ಕಾಳು ಜಾಸ್ತಿ ಹಾಕ್ಬಿಟ್ಟು ಮಾಡಿದ್ರಂತೂ ಇನ್ನೂ ತುಂಬ ಇಷ್ಟಪಡ್ತಾನೆ ನನ್ನ ಮಗ. ಸೊ ಹಾಗಾಗಿ ನನ್ನ ಮಗನಿಗೋಸ್ಕರ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ನನ್ನ ಮಗಳಿಗೆ ಚಪಾತಿ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಅವಳಿಗೋಸ್ಕರ ನಾನು ಚಪಾತಿನ ಮಾಡ್ಕೊಳ್ತಾ ಇದ್ದೀನಿ. ಮೊದಲು ನೆನೆಸಿರ್ತಕ್ಕಂಥ ಹೆಸರು ಕಾಳನ್ನು ಬೇಯೋದಕ್ಕೆ ಇಟ್ಕೊಂಡೆ. ಅದಾದಮೇಲೆ ಹಿಟ್ಟನ್ನೆಲ್ಲ ಕಲಸಿ ಇಟ್ಕೊಂಡು ಒಂದು ಸೈಡಲ್ಲಿ ಪಲ್ಯಗೆ ಇಟ್ಕೊಂಡಿದ್ದೀನಿ, ಇನ್ನೊಂದು ಸೈಡಲ್ಲಿ ನಾನು ಚಿತ್ರಾನ್ನದ ಗೊಜ್ಜಿಗೆ ಇಟ್ಕೊಂಡಿದ್ದೀನಿ. ಸೊ ಚಿತ್ರಾನ್ನದ ಗೊಜ್ಜನ್ನು ನಾನು ಸುಮಾರು ಟೈಮ್ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಯಾವಾಗ ನಾನು ಮಾಡಿದರು ಈ ರೀತಿ ಹುಳಿ ಹಾಕಿಬಿಟ್ಟು ಚಿತ್ರಾನ್ನ ಮಾಡ್ತೀನಿ. ನೋಡಿ, ಹುಳಿ ಎಷ್ಟೊಂದು ನಿನ್ನೆನೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸ್ವಲ್ಪ ಖಾರ ಚಟ್ನಿ ಕೂಡ ಮಾಡೋಣ ಹುಳಿ ಹಾಕಿಬಿಟ್ಟು ಅಂತ ಹೇಳಿ, ಯಾಕೆಂದರೆ ಈ ಹುಷಾರಿಲ್ದಾಗ ಖಾರ ಖಾರವಾಗಿ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. ಸೊ ಹಾಗಾಗಿ ನಾನು ಅಷ್ಟೆಲ್ಲ ಮಾಡೋಷ್ಟರಲ್ಲಿ ಆಲ್ರೆಡಿ ಬೆಳಕು ಕರ್ದೋಯ್ತು. ಆಲ್ರೆಡಿ ಸಿಕ್ಸ್ ತರ್ಟಿ ಆಯಿತು. ನಮ್ಮ ಮನೆಯವ್ರು ಎದ್ಬಿಟ್ಟು ಅಕ್ಕಿ ಹಾಕಿದ್ರು ಗುಬ್ಬಿಗಳಿಗೆಲ್ಲ. ಸೊ ನಾನು ಇವತ್ತು ಮರ್ತೇ ಹೋದೆ ಒಳಗಡೆ ಕೆಲಸದಲ್ಲಿ. ಅದನ್ನು ಕೂಡ ನಮ್ಮ ಮನೆಯವ್ರು ಅಂದಾಯಿತು, ನೀನು ಇವತ್ತು ಏನಾದರೂ ಮರಿತೀಯ, ಕೊನೆಗೆ ನನ್ನನ್ನು ಮರೆತರೂ ಮರಿಬೋದು ನೀನು, ಇವತ್ತಿನ ದಿನ ಹಂಗಿದೆ ನಿನಗೆ ಅಂತ ಹೇಳ್ತಾ ಇದ್ರು. ಬರೀ ನಮ್ಮ ಮನೆಯವ್ರಿಗೆ ನನ್ನನ್ನು ರೇಗಿಸೋದು ಅಂದರೆ ತುಂಬ ಇಷ್ಟ. ಸೊ ಓಕೆಪ್ಪ, ನನಗೆ ಟೀ ಮಾಡಿಕೊಡು, ಹೋಗಲಿ ನೀನು ನನ್ನ ಮರ್ತರೂ ಪರವಾಗಿಲ್ಲ, ಒಂದು ಲೋಟ ಟೀ ಮಾಡಿಕೊಡು ಅಂತ ಹೇಳ್ತಾಯಿದ್ರು. ಸೊ ನಾನು ಕೂಡ ಎದ್ದಾಗಿಂದ ಟೀ ಕುಡ್ದಿರಿ. ಸೊ ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡೂ ಆಗುತ್ತೆ ಅಂದರೆ ನಾನು ಟೀ ಕುಡ್ದಾಗಿರತ್ತೆ ಅಂತ ಹೇಳ್ಬಿಟ್ಟು ಬಿಸಿ ಬಿಸಿಯಾಗಿ ಟೀ ಮಾಡಿದೆ. ಟೀ ಕುಡಿದ್ಬಿಟ್ಟು ನಮ್ಮ ಮನೆಯವ್ರು ಹೊರಗಡೆ ನೀರಿಂದು ಒಲೆ ಉರಿ ಹಚ್ಚೋದಕ್ಕೆ ಅಂತ ಹೇಳ್ಬಿಟ್ಟು ಹೋಗಿದ್ರು. ಅಷ್ಟರಲ್ಲೇ ಮಕ್ಕಳು ಕೂಡ ಎದ್ರು. ಅವ್ರ ಪಪ್ಪ ಬೇರೆ ಒಂದು ಸ್ವಲ್ಪ ದಿನ ಇರಲಿಲ್ಲ ನೋಡಿ, ಊರಿಗೆ ಹೋಗಿದ್ರು. ಒಂಥರ ಏನೋ ಹಬ್ಬ, ಅವ್ರು ಬಂದಿದ್ದು ಕೂಡ ಅವ್ರ ಪಪ್ಪ ಅವ್ರಿಗೆ ಎಚ್ಚರ ಇರಲಿಲ್ಲ, ನಿದ್ದೆ ಹತ್ತೋಗಿತ್ತು ಅವ್ರಿಗೆ. ಸೊ ಬೆಳಗ್ಗೆ ಅವ್ರ ಪಪ್ಪನ ನೋಡಿದ ತಕ್ಷಣ ತುಂಬ ಅಂದರೆ ತುಂಬಾ ಖುಷಿ ಆಗ್ಬಿಡ್ತು. ಅವರು ಅವ್ರ ಜೊತೆ ಆಟ ಆಡ್ತಾ ನೀರಲ್ಲೆಲ್ಲ ಹಚ್ಕೊಂಡು ಅವ್ರು ಸ್ನಾನ ಮಾಡ್ತೀನಿ ಅಂತ ಹೇಳಿದ್ರು. ನನಗೂ ಕೂಡ ಸ್ನಾನಕ್ಕೆ ಹಾಗೆ ನೀರು ಕಾಯಿಸ್ಬಿಡಿ, ನಾನು ಕೂಡ ಒಂದು ಚಪಾತಿ ಒಂದು ಮತ್ತು ಖಾರ ಚಟ್ನಿ ರೆಡಿ ಮಾಡಿಕೊಂಡ್ರೆ ನನ್ನ ಅಡುಗೆನೂ ಕೂಡ ರೆಡಿ ಆಗುತ್ತೆ ಅಂತ ಹೇಳಿದೆ. ಸೊ ಇವಾಗ ನಾನು ಚಪಾತಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ಇವತ್ತು ಒಂದು ಕೆ ಜಿ ಹಿಟ್ಟು ಕಲಿಸ್ಕೊಂಡಿದ್ದೆ. ಸೊ ಮನೆಗೆ ಅಂತ ಹೇಳ್ಬಿಟ್ಟು ಸಪ್ರೇಟಾಗಿ ಏನೂ ಬೇರೆ ತಿಂಡಿ ಮಾಡ್ತಾಯಿಲ್ಲ, ಇದನ್ನೇ ಮನೆಗೂ ಕೂಡ ಮತ್ತು ಹೋಗೋದಕ್ಕೂ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿ ಹೆಸರು ಕಾಳು ನೆನೆಸಿರೋದ್ರಿಂದ ಪಲ್ಯ ಆ ಥರದ್ದೆಲ್ಲ ಸ್ವಲ್ಪ ಜಾಸ್ತಿ ಅನ್ನೋ ಥರನೇ ಮಾಡ್ಕೊಂಡಿದ್ದೆ. ಹಾಗೆ ಇವತ್ತು ನನ್ನ ತಮ್ಮನೂ ಕೂಡ ಬಂದಿದ್ದಾನೆ. ಸೊ ಅದು ನನ್ನ ಮಗಳಿಗೆ ತುಂಬ ಅಂದರೆ ತುಂಬಾ ಖುಷಿ, ನನ್ನ ಸಣ್ಣ ತಮ್ಮ ಬಂದಿರೋದು. ಅದೇನು ನನ್ನ ಸಣ್ಣ ತಮ್ಮ ಅಂದರೆ ನನ್ನ ಮಗಳಿಗೆ ತುಂಬ ಇಷ್ಟ. ಯಾವಾಗಲೂ ಹೇಳ್ತಿರ್ತಾಳೆ ನನ್ನ ಕರಿಯ ಮಾಮ ಅಂತ ಹೇಳ್ಬಿಟ್ಟು, ನನ್ನ ತಮ್ಮಂಗೆ ಕರಿಯ ಮಾಮ ಅಂತ ಕರೀತಾಳೆ. ಸೊ ಅವ್ನು ಬಂದುಬಿಟ್ಟು ಎಲ್ಲೋ ಹೋಗ್ಬೇಕಿತ್ತಂತೆ, ಗಾಡಿ ಬೇಕು ಅಂತ ಹೇಳ್ಬಿಟ್ಟು ಬಂದಿದ್ದ.
ಗಾಡಿ ತೊಗೊಂಡು ಅವನೇನೇನು ಹೊರಡ್ತಾನೆ, ಸ್ವಲ್ಪ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗು ಅಂತಂದೆ. ಯಾಕೋ ಅವ್ನು ಚಪಾತಿ ತಿನ್ನಬೇಕು ಅಂತ ಅನ್ನಿಸ್ತಿರ್ಲಿಲ್ಲ. ಬಿಸಿ ಬಿಸಿ ಚಪಾತಿ ಮಾಡ್ತಾಯಿದ್ದೆ, ತಿನ್ನು ಅಂತಂದೆ. ಬಟ್ ಅವನಿಗೆ ಇಷ್ಟಪಡಲಿಲ್ಲ. ಚಪಾತಿ ಅಂದರೆ ಯಾವಾಗೂ ಇಷ್ಟಪಡ್ತಾ ಇದ್ದ. ಬಟ್ ಇಲ್ಲ, ನನಗೆ ತುಂಬ ಹೀಟಾಗಿದೆ, ಬಾಯಲ್ಲೆಲ್ಲ ಗುಳ್ಳೆ ಆಗಿಬಿಟ್ಟಿದೆ, ಹಾಗಾಗಿ ನನಗೆ ಚಪಾತಿ ಬೇಡ ಅಂದ. ಹೇಗೆ ಇದ್ರೂ ಬಿಸಿ ಬಿಸಿ ರೈಸ್ ಆಗಿತ್ತು, ಚಿತ್ರಾನ್ನದ ಗೊಜ್ಜು ಕೂಡ ರೆಡಿಯಾಗಿತ್ತು. ಚಿತ್ರಾನ್ನದ ಗೊಜ್ಜು ಕಲಿಸ್ದೆ. ಹಾಗೆ ಅವ್ನು ಬಂದಿರೋದು ನನಗೆ ಕೂಡ ತುಂಬಾ ಚೆನ್ನಾಗಿ ಅನ್ನಿಸ್ತು. ಯಾಕೆ ಅಂದರೆ ಅವನಿಗೆ ಖಾರದ ಚಟ್ನಿ ಅಂದರೆ ಕೆಂಪು ಚಟ್ನಿ ಅಂತ ಏನು ಕರಿತೀವಿ, ಅದು ತುಂಬ ಅಂದರೆ ತುಂಬ ಇಷ್ಟ. ನಾವು ಅಮ್ಮ ಮನೇಲಿದ್ದಾಗ ಮಾಡಿದಾಗ ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ಎಣ್ಣೆ ಮತ್ತು ಕೆಂಪು ಚಟ್ನಿ ಉಪ್ಪು ಹಾಕ್ಕೊಂಡು ತುಂಬ ಚೆನ್ನಾಗಿ ಊಟ ಮಾಡ್ತಾಯಿದ್ದ. ಹಾಗಾಗಿ ನಾನೇನಂದೆ, ಸೊ ಕೆಂಪು ಚಟ್ನಿ ಮಾಡ್ತಾಯಿದ್ದೀನಿ ಇವತ್ತು, ಸ್ವಲ್ಪ ಜಾಸ್ತಿ ಮಾಡ್ತೀನಿ, ಬೈಕ್ ಇಡೋಕೆ ಬಂದಾಗ ನೀನು ಕೂಡ ತೊಗೊಂಡೋಗು, ನೆನಪಿಂದ ಇಸ್ಕೊಂಡೋಗು ಅಂತ ಹೇಳಿದೆ. ಸಮ್ ಟೈಮ್ ಈ ಅಕ್ಕ ತಂಗಿ ಅಣ್ಣ ತಮ್ಮ ಎಲ್ಲ ಸೇರಿದಾಗ ಏನಾಗುತ್ತೆ ಅಂತಂದರೆ, ಈ ರೀತಿ ಏನಾದರೂ ಕೊಡಬೇಕು ಅಂತ ಅಂದ್ಕೊಂಡಿರ್ತೀವಿ, ಕೊಟ್ಟು ಕಳಿಸ್ಬೇಕು, ರೊಟ್ಟಿ ಚಟ್ನಿ ಪಲ್ಯಗಳು ಈ ಥರದ್ದು ಏನಾದರೂ ಕೊಟ್ಟು ಕಳಿಸ್ಬೇಕು ಅಂತ ಅಂದ್ಕೊಂಡಿರ್ತೀವಿ. ಅವನಿಗೆ ಅವನು ಇರೋದು ರೂಮಲ್ಲಲ್ವ, ಸೊ ಆ ಥರದ್ದೆಲ್ಲ ಮಾಡ್ಕೊಳ್ದಿಕ್ಕಾಗೋದಿಲ್ಲ ಅಂತ ಬಿಟ್ಟು ಕೊಟ್ಟು ಕಳಿಸ್ಬೇಕು ಅಂತ ಅಂದ್ಕೊಂಡಿರ್ತೀವಿ. ಬಟ್ ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ಅವ್ರು ಹೋಗುವಾಗ ಅದು ನಮಗೆ ನೆನಪೇ ಆಗಿರೋದಿಲ್ಲ. ಅದಕ್ಕೆ ನನ್ನ ತಮ್ಮಂಗೆ ನಾನು ಹೇಳ್ತಾ ಇದ್ದೆ, ನೆನಪಿಂದ ಇಸ್ಕೊಂಡೋಗು, ಸ್ವಲ್ಪ ಖಾರದ ಚಟ್ನಿನ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿರ್ತೀನಿ, ನಿನಗೂ ಇಷ್ಟ ಅಲ್ವಾ, ಸೊ ಒಂದು ಸ್ವಲ್ಪ ದಿನ ಸ್ಟೋರ್ ಮಾಡಿಕೊಂಡು ತಿನ್ಬೋದು ಅಂತ ಹೇಳಿ. ಈ ಹುಳಿ ಹಾಕಿ ಚಟ್ನಿ ಮಾಡಿರ್ತೀವಲ್ವ, ತುಂಬ ದಿನ ಸ್ಟೋರ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಫ್ರಿಜ್ ಇಲ್ಲ ಅಂದ್ರೂ ಕೂಡ ತುಂಬ ದಿನ ಸ್ಟೋರ್ ಮಾಡಿದ್ರೂ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಇವಾಗ ಅವ್ನು ಬೈಕ್ ತೊಗೊಂಡು ಹೋದ. ಅದಾದಮೇಲೆ ನಾನು ಕೂಡ ಚಪಾತಿ ಎಲ್ಲ ರೆಡಿ ಮಾಡಿಕೊಂಡು ಖಾರ ಚಟ್ನಿಗೆ ಒಂದು ಒಗ್ಗರಣೆ ಕೊಟ್ಕೊಳ್ತಾ ಇದ್ದೀನಿ. ಸೊ ಇದು ಕೂಡ ನನ್ನ ತಂಗಿಗೂ ಕೂಡ ತುಂಬ ಇಷ್ಟ. ಹುಷಾರಿಲ್ದಾಗ ಸ್ವಲ್ಪ ಸ್ಪೈಸಿ ಸ್ಪೈಸಿಯಾಗಿ ಏನಾದರೂ ತಿಂತಾ ಇದ್ದರೆ ಒಂಥರ ಚೆನ್ನಾಗಿರುತ್ತೆ. ಇದರಲ್ಲಿ ಮಂಡಕ್ಕಿ ಎಲ್ಲ ಮಾಡ್ಬೋದು. ಅದರ ವಿಡಿಯೋನು ಕೂಡ ನಾನು ಹಿಂದೆ ಶೇರ್ ಮಾಡ್ಕೊಂಡಿದ್ದೆ. ಈ ಖಾರ ಚಟ್ನಿ ಬಳಸಿ ಮಂಡಕ್ಕಿ ಹಚ್ಕೊಂಡು ತಿಂದರೆ ಸಕ್ಕತ್ತಾಗಿರುತ್ತೆ ಅಂತ ಹೇಳಿ ಅದರದ್ದು ಒಂದು ರೆಸಿಪಿನೂ ಕೂಡ ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೆ. ಇನ್ನು ಖಾರ ಚಟ್ನಿ ಎಲ್ಲ ರೆಡಿ ಮಾಡಿಕೊಂಡು ನಾನು ಕೂಡ ಸ್ನಾನ ಮಾಡ್ಕೋಬೇಕು. ಉಷಪ್ಪ, ಅಡುಗೆ ಎಲ್ಲ ಮುಗೀತು ಅನ್ನೋ ಅಷ್ಟರಲ್ಲೇ ಪಾತ್ರೆಗಳು ನೋಡ್ತಾ ಇರ್ಬೋದು. ಈ ಥರ ಏನಾದರೂ ಮಾಡ್ತೀವಿ ಅಂತಂದರೆ ಸಿಂಕೆಲ್ಲ ತುಂಬ ಹೋಗಿರುತ್ತೆ, ಅಷ್ಟೊಂದು ಪಾತ್ರೆಗಳಿರುತ್ತೆ. ಇನ್ನು ನನ್ನ ತಂಗಿ ಊರು ಬಂದುಬಿಟ್ಟು ಇಲ್ಲಿಂದ ದೂರ ಇಲ್ಲಾಂದ್ರೂ ಕೂಡ ವೆಹಿಕಲ್ ಸಮಸ್ಯೆ ತುಂಬ ಇರುತ್ತೆ. ಇವತ್ತು ಸಂಡೇ ನೋಡಿ, ಹಾಗಾಗಿ ವೆಹಿಕಲ್ ಸಿಗೋದು ಕೂಡ ತುಂಬಾ ಸಮಸ್ಯೆ ಇರುತ್ತೆ. ಬರೋದು ನೈಟೇ ಆಗುತ್ತೆ ಅಂತ ಹೇಳ್ಬಿಟ್ಟು ನನಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತು. ಹಾಗಾಗಿ ನಾನೇನು ಮಾಡಿದೆ ಅಂದರೆ ಪಾತ್ರೆ ಎಲ್ಲ ತೊಳೆದು ಕಿಚನೆಲ್ಲ ಕ್ಲೀನ್ ಮಾಡೇ ಇಟ್ಟೆ. ಇಲ್ಲಾಂದರೆ ಅಲ್ಲಿಂದ ವಾಪಸ್ ನಾನು ನೈಟ್ ಬರೋ ಅಷ್ಟರಲ್ಲಿ ಆ ಸಿಂಕೆಲ್ಲ ತುಂಬಿ ಕಡೆಲೆಲ್ಲ ಬಂದಿರುತ್ತೆ ನೀರು. ಈ ಮಕ್ಕಳು ಬೇರೆ ಮನೇಲಿ ಇರ್ತಾರಲ್ವ, ನೀರು ಅದೆಲ್ಲ ಚೆಲ್ಲಿ ಬಿಡ್ತಾರೆ ಅಂತ ಹೇಳ್ಬಿಟ್ಟು ಸಿಂಕೆಲ್ಲ ಕ್ಲೀನ್ ಮಾಡಿನೇ ನಾನು ಬಂದೆ. ಸೊ ನಾನು ಬರುವಾಗ ಜರ್ನಿ ಅಂತೂ ಸಿಕ್ಕಾಪಟ್ಟೆ ಬೇಜಾರಾಗಿತ್ತು. ಯಾಕೆ ಅಂತ ಅಂದರೆ ಬಸ್ಗಳು ಸರಿಯಾಗಿ ಸಿಗ್ತಾ ಇಲ್ಲ ಅನ್ನೋ ಒಂದು ಕಾರಣ. ಇನ್ನೊಂದು ಕಾರಣ ಬಂದುಬಿಟ್ಟು ಬಸ್ ಬಂದುಬಿಟ್ಟು ತುಂಬ ಅಂದರೆ ತುಂಬಾ ಸ್ಲೋ ಹೋಗ್ತಾಯಿತ್ತು. ಬಸ್ಗಳು ಎರಡು ಮಿಸ್ ಆಯಿತು. ಸೊ ಅದರಲ್ಲೇ ನಂಗೆ ತುಂಬಾ ಬೇಜಾರಾಗ್ತಾಯಿತ್ತು. ನಾನು ಅಟ್ಲೀಸ್ಟ್ ಒಂದು ಗಂಟೆ ಒಂದೂವರೆಗಾದರೂ ರೀಚ್ ಆಗೋಣ ಊಟದ ಟೈಮ್ಗೆ ಅಂದ್ಕೊಂಡೆ. ಬಟ್ ನಾನು ಇಲ್ಲಿಗೆ ಬರೋ ಅಷ್ಟರಲ್ಲಿ ಎರಡೂವರೆ ಆಯಿತು. ಅದು ಸ್ವಲ್ಪ ಬೇಜಾರಾಯಿತು. ಆದರೂ ಕೂಡ ನಾನು ಬರೋವರೆಗೂ ನನ್ನ ಮಕ್ಕಳು ಊಟ ಮಾಡಿರಲಿಲ್ಲ. ಅದು ಒಂದು ಸ್ವಲ್ಪ ಬೇಜಾರು ಕೂಡ ಆಯಿತು, ಒಂದು ಸ್ವಲ್ಪ ಖುಷಿ ಕೂಡ ಆಯಿತು. ಯಾಕೆ ಅಂತಂದರೆ ದೊಡ್ಡಮ್ಮ ಅಡುಗೆ ಮಾಡ್ಕೊಂಡು ಬರ್ತಿದ್ದಾಳೆ ಅಂತಂದರೆ ಕಾದ್ಕೊಂಡು ಊಟ ಮಾಡ್ತಾರಲ್ವ, ಅದು ಒಂದು ಖುಷಿ ಆಯಿತು.
ಬಟ್ ಇಷ್ಟೊತ್ತಾದರೂ ಮಕ್ಕಳನ್ನ ನಾನು ಹಸುವಿಂದ ನಿಲ್ಲಿಸ್ಬಿಟ್ನಲ್ವಾ ಅಂತ ಸ್ವಲ್ಪ ಬೇಜಾರಾಯಿತು. ಸೊ ಬಂದ ತಕ್ಷಣ ನಾನು ಜಾಸ್ತಿ ಹೊತ್ತೇನಿರಲಿಲ್ಲ, ಒಂದೆರಡು ಎರಡೂವರೆ ತಾಸು ಇದ್ದಿದ್ದಷ್ಟೇ. ಸೊ ಅಷ್ಟರಲ್ಲಿ ಮಕ್ಕಳ ಜೊತೆ ಎಷ್ಟು ಎಂಜಾಯ್ ಮಾಡಬೇಕಿತ್ತು ಅಷ್ಟು ಎಂಜಾಯ್ ಮಾಡಿಕೊಂಡೆ ನಾನು. ನನ್ನ ಮಗಳು ಬಂದುಬಿಟ್ಟು ಇದೇ ಫಸ್ಟ್ ಟೈಮ್ ಬಂದಿರೋ ಥರ ಫೀಲಲ್ಲಿ ಮನೆ ಎಲ್ಲ ತೋರಿಸಿದ್ಲು. ಅದಾದಮೇಲೆ ಅವ್ರದ್ದು ವರ್ಕ್ ತೋರಿಸಿದ್ರು, ಸ್ವಲ್ಪ ಹೊತ್ತು ಗೇಮ್ ಆಡಿದೆ. ಅದೆಲ್ಲ ಮುಗಿಸ್ಕೊಂಡು ನನ್ನ ಮಗಳು ಬೇರೆ ಅಳ್ತಾ ಇದ್ಲು, ದೊಡ್ಡಮ್ಮ ನಾನು ಬರ್ತೀನಿ ದೊಡ್ಡಮ್ಮ ಊರಿಗೆ ಪ್ಲೀಸ್ ಕರ್ಕೊಂಡು ಹೋಗು ಅಂತ ಹೇಳ್ಬಿಟ್ಟು. ಬಟ್ ಅವ್ರ ಪಪ್ಪ ಕಳಿಸ್ಲಿಲ್ಲ. ಹಾಗೆ ಸ್ನೇಹಿತರೆ, ಊರಿಗೆ ವಾಪಸ್ ಹೊರಡೋಣ ಅಂತ ಹೇಳ್ಬಿಟ್ಟು ಬಂದೆ. ಸೊ ಇದು ಬಂದ್ಬಿಟ್ಟು ಸರ್ಕಲಲ್ಲೇ ಅವ್ರ ತರಕಾರಿ ಅಂಗಡಿ ಇರೋದು. ನೋಡಿ, ತರಕಾರಿ ಎಷ್ಟೊಂದು ಚೀಲಕ್ಕೆ ತುಂಬಿಟ್ಟಿದ್ದಾರೆ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. Thank you for the watching. Love you all, bye.